ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಸಿಂಪಲ್ ಆಗಿ ಬೋಂಡಾಸ್ ಘೀ ರೋಸ್ಟ್ ಮಾಡುವ ಸ್ಕ್ವಿಡ್ ಘೀ ರೋಸ್ಟು. ಇಲ್ಲಿ ನಾನು 1 kg bondas ತೆಗೆದಿಟ್ಟಿದ್ದೇನೆ. ಈಗ ಅದನ್ನು ಕ್ಲೀನ್ ಮಾಡಿದ್ದೇನೆ. ನಾವು ಅದನ್ನು ಈಗ ರಿಂಗ್ ಥರ ಕಟ್ ಮಾಡುವ. ದೊಡ್ಡ ಇರುವ ಕಾರಣ ಅದು ನಾನು ರಿಂಗ್ ಥರ ಕಟ್ ಮಾಡಿಟ್ಟಿದ್ದೇನೆ. ಇವತ್ತು ನಾನು ಮಸಾಲ ಅರ್ದು ಮಾಡ್ತಾ ಇಲ್ಲ, ನಾನು ಪೌಡರ್ನಿಂದ ಗೀ ರೋಸ್ಟ್ ಮಾಡ್ತಾ ಇದ್ದೇನೆ. ಅದಕ್ಕೆ ಮೊದಲಿಗೆ 3 table spoon Kashmiri red chilli powder, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಟರ್ಮರಿಕ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್ ಮತ್ತು 1 ಸ್ಪೂನ್ ಕರ್ಡ್ ಹಾಕಿ ನಾನು ಮಸಾಲವನ್ನು ರೆಡಿ ಮಾಡ್ತಾ ಇದ್ದೇನೆ. ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ರೆಡಿಯಾದ ಮಸಾಲಕ್ಕೆ ನಾವು ಕಟ್ ಮಾಡಿದಂತಹ ಸ್ಕ್ವಿಡ್ಡನ್ನು ಹಾಕುವ. ಹಾಕಿದ ನಂತರ ಚೆನ್ನಾಗಿ ಮಸಾಲದೊಂದಿಗೆ ಸ್ಕ್ವಿಡ್ ರಿಂಗ್ಸನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಉಂಟಲ್ಲ, ನಾವು ಒಂದು ಗಂಟೆಗಳ ಕಾಲ ಅಥವಾ ಮಿನಿಮಮ್ ಅರ್ಧ ಗಂಟೆಗಳ ಕಾಲ ಮ್ಯಾರಿನೇಟ್ ಮಾಡಿ ಇಡಬೇಕು. ನಾನಿಲ್ಲಿ ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ಅದನ್ನು ಫ್ರೈ ಮಾಡುವ. ಇಲ್ಲಿ ನಾನು ಒಂದು ಪ್ಯಾನ್ ತಗೊಂಡು 3 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿ ಆಗುವಾಗ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಸೇರಿಸ್ತಾ ಇದ್ದೇನೆ. ನಾನು ಬೇರೆ ಏನು ಮಸಾಲೆ ಹಾಕ್ತಾ ಇಲ್ಲ. ಈಗ ಮ್ಯಾರಿನೇಟ್ ಮಾಡಿದಂತಹ ಸ್ಕ್ವಿಡ್ ರಿಂಗ್ಸನ್ನು ತುಪ್ಪಕ್ಕೆ ಹಾಕ್ತಾ ಇದ್ದು ಅದನ್ನು ಈಗ ನಾನೊಂದು 10 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲಿ ಅದನ್ನು ನಾವು ಫ್ರೈ ಮಾಡಬೇಕು. ಈಗ 10 ನಿಮಿಷ ಆಗ್ತಾ ಬಂತು. ಈಗ ನಾನು ಅದಕ್ಕೆ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಪುನಃ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ 5 ನಿಮಿಷ ನಾವು ಅದನ್ನು ಫ್ರೈ ಮಾಡಿದರೆ ರುಚಿಕರವಾದ ಬೋಂಡಾಸ್ ಘೀ ರೋಸ್ಟ್ ತಿನ್ನಲು ರೆಡಿ. ಬೋಂಡಾಸ್ ಘೀ ರೋಸ್ಟ್ ಉಂಟಲ್ಲ, ಬಿಸಿ ಬಿಸಿಯಾಗಿ ನೀರು ದೋಸೆಯೊಂದಿಗೆ ಸರ್ವ್ ಮಾಡಿ. ತುಂಬ ಸುಲಭವಾಗಿ ತಯಾರಿಸಬಹುದಾದ ಬೋಂಡಾಸ್ ಘೀ ರೋಸ್ಟ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.